ನರೇಂದ್ರ ಮೋದಿ ಪ್ರಧಾನಿಯಾದ ನಂತರ ರಾಜಕಾರಣದ ಬಗ್ಗೆ ಇವತ್ತು ಮಹಿಳೆಯರು ಚರ್ಚೆ ಮಾಡ್ತಾರೆ, ಯುವಕರು ಚರ್ಚೆ ಮಾಡ್ತಾರೆ. ಅಷ್ಟು ಚರ್ಚೆ ಮಾತ್ರ ಮಾಡುವುದಲ್ಲ, ರಾಜಕಾರಣಕ್ಕೆ ಯುವಕರ ದಂಡೆ ರಾಜಕಾರಣಕ್ಕೆ ಬರ್ತಾ ಇದೆ. ರಾಜಕಾರಣವನ್ನ ಹಣವಂತರ ಸೊತ್ತು ಅಂತ ಮಾಡಿ ಹಾಕಿಬಿಟ್ಟಿದ್ದಾರೆ. ರಾಜಕಾರಣವನ್ನ ಜಾತಿ ಬಲಾಢ್ಯರ ಸೊತ್ತು ಅಂತ ಮಾಡಿ ಹಾಕಿದ್ದಾರೆ. ಆದ್ರೆ ಭಾರತೀಯ ಜನತಾ ಪಾರ್ಟಿ ಇದೆಲ್ಲವನ್ನ ಮೀರಿ ಹೊಸ ಹೊಸ ಮುಖಗಳಿಗೆ, ಹೊಸ ಹೊಸ ಪ್ರತಿಭೆಗಳಿಗೆ, ಸಾಮರ್ಥ್ಯವಂತರಿಗೆ, ಸಾಮಾನ್ಯ ಕಾರ್ಯಕರ್ತನಿಗೆ ಕೂಡ ಕೊಡುವಂತ ಅವಕಾಶ ಇರೋದು ಭಾರತೀಯ ಜನತಾ ಪಾರ್ಟಿಯಲ್ಲಿ. 24ರ ರೆಕಾರ್ಡ್ ಅನ್ನ ಬ್ರೇಕ್ ಮಾಡ್ಲಿಕ್ಕೆ ಆಗಬಾರದು. ನೀವು ಕಲ್ಪನೆ ಮಾಡ್ಕೊಳ್ಳಿ, ಒಂದ್ಸಲ ಬೈಂದೂರಿನಲ್ಲಿ 1 ಲಕ್ಷ ಲೀಡ್ ಬಂತು ಅಂತಂದ್ರೆ ಕಾಂಗ್ರೆಸ್ಗೆ ಬೈಂದೂರಿನಲ್ಲಿ MLA ಕ್ಯಾಂಡಿಡೇಟ್ಗಳು ಇರಲ್ಲ, ಜಿಲ್ಲಾ ಪಂಚಾಯತಿಗೆ ಅಲ್ಲಿ ಕ್ಯಾಂಡಿಡೇಟ್ಗಳು ಇರಲ್ಲ. ಹಾಗಾಗಿ ಇದು ಲೀಡ್ ಬೇಕು ನಮಗೆ. ಒಮ್ಮೆ ಈ ಚುನಾವಣೆ ಗೆದ್ರೆ, ನನ್ನ ಮಾತನ್ನ ಬರೆದಿಟ್ಕೊಳ್ಳಿ, 24ರ ಚುನಾವಣೆಯನ್ನ ನಾವು ಅಭೂತಪೂರ್ವವಾಗಿ ಗೆದ್ರೆ 20 ವರ್ಷ ನಮ್ಮನ್ನ ಅಲ್ಲಾಡಿಸ್ಲಿಕ್ಕೆ ಆಗಲ್ಲ ಇವ್ರ ಕೈಲಿಂದ. 20 ವರ್ಷ ಕಾಂಗ್ರೆಸ್ ಅನ್ನೋದು ನಿರ್ನಾಮ ಆಗಿ ಹೋಗಿರ್ತದೆ ಇಲ್ಲಿಂದ, ದೇಶದಿಂದ. ನಮಗೆ ಈ ಗೆಲುವು ಅಭೂತಪೂರ್ವವಾದ ಗೆಲುವು ಬೇಕು ಅಂತ ಕೇಳ್ತಿರೋದು. ಏನ್ ಹೇಳಿದ್ರು ಗೊತ್ತಾ? ತುಂಬಾ ಚಿಂತೆ ಮಾಡಬೇಡಿ, ನಾವು ಈ ಗ್ಯಾರಂಟಿ ಯೋಜನೆ ಎಲ್ಲ ಇಂಪ್ಲಿಮೆಂಟ್ ಮಾಡಿದೀವಿ, ಲೋಕಸಭಾ ಚುನಾವಣೆ ತನಕ ತಡ್ಕೊಳ್ಳಿ ಅಂತಂದ್ರು. ಅದ್ರ ಅರ್ಥ ಏನು? ಅದರ ಅರ್ಥ ಏನು? ಅದರ ಅರ್ಥ ಏನು ಅಂದ್ರೆ ಅಭಿವೃದ್ಧಿ ಹಣವನ್ನ ಲೋಕಸಭೆಯ ನಂತರ ಕೊಡ್ತೀವಿ ಅಂದ್ರೆ ಅರ್ಥ ಸಿದ್ದರಾಮಯ್ಯನವರೇ ಹೇಳಿರುವ ಭಾಗ ಏನು ಅಂತ ಕೇಳಿದ್ರೆ, ಈ ಗ್ಯಾರಂಟಿ ಯೋಜನೆಯನ್ನ ನಿಲ್ಲಿಸ್ತೀವಿ ಅಂತ ಹೇಳಿದಂತ ಅರ್ಥ ಅದು. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಜನ ಕೇಳದೆ ಅನೇಕ ಸ್ವರೂಪದಲ್ಲಿ ಮನೆ ಮನೆಗಳಿಗೆ ಹಣ ಕೊಟ್ಟಿದ್ದಾರೆ. ನಾವಿವತ್ತು ಚರ್ಚೆ ಮಾಡಬೇಕಾದ ಈ ಸಂಗತಿಯನ್ನ. ನೀನು ಜನರಿಕ್ ಮೆಡಿಸಿನ್ ಇಂದ ಮೆಡಿಸಿನ್ ತಗೋತಾ ಇದೀಯಾ? ಹಿಂದೆ ಎಷ್ಟು ಹಣ ಆಗ್ತಿತ್ತು, ಈಗ ಎಷ್ಟು ಹಣ ಆಗ್ತಾ ಇದೆ? ಕಿಸಾನ್ ಸಮ್ಮಾನ್ ಯೋಜನೆ ಹಣ ಬರ್ತಾ ಇದೆಯಾ? ಈ ಸಂಗತಿಯನ್ನ ಮನೆ ಮನೆಗಳಲ್ಲಿ ಚರ್ಚೆ ಮಾಡಬೇಕು. ಪೇಜ್ ಪ್ರಮುಖ ಮಾಡಿದ್ದೀವಿ ಅಂತ ಹೇಳಿದ್ರೆ ಸಂತೋಷ ಅದು. ಆದ್ರೆ ಮನೆ ಮನೆಗೆ ಹೋದಾಗ ಈ ಎಲ್ಲಾ ಸಂಗತಿಗಳು ಚರ್ಚೆ ಆಗ್ಬೇಕಿಲ್ಲ. ಅಂದ್ರೆ ಅನೇಕ ಸಲ ಸಿದ್ದರಾಮಯ್ಯ ಕೊಟ್ಟದ್ದು ದೊಡ್ಡದು ಅಂತ ಅನಿಸ್ಲಿಕ್ಕೆ ಹೋಗುತ್ತೆ. ಅದು ಕೂಡ ಎಲ್ಲರಿಗೂ ಸರಿಯಾದ ಸಮಯಕ್ಕೆ ತಲುಪ್ತಾ ಇಲ್ಲ, ಎಲ್ಲರಿಗೂ ಸರಿಯಾದ ಸಮಯಕ್ಕೆ ತಲುಪ್ತಾ ಇಲ್ಲ. ಆದ್ರೆ ಕೇಂದ್ರ ಸರ್ಕಾರದ ಯಾವುದೇ ಹಣ ಇರ್ಬೋದು, ಯಾವುದೇ ಯೋಜನೆ ಇರ್ಬೋದು, ಅದು ಕಟ್ಟ ಕಡೆ ವ್ಯಕ್ತಿಗೆ ಸರಿಯಾದ ಸಮಯಕ್ಕೆ ಅವನು ಕೇಳುವ ಮುಂಚೆ ಬೀಳುವ ಹಣ ಯಾವುದು ಅಂತ ಕೇಳಿದ್ರೆ ಅದು ನರೇಂದ್ರ ಮೋದಿಯವರು ನಡೆಸಿದಂತ ಕೇಂದ್ರ ಸರ್ಕಾರದ ಯೋಜನೆಗಳು. ಮೋದಿಯನ್ನು ನೋಡ್ಕೊಂಡು ಓಟು ಕೇಳಿ ಅಂತ ಹೇಳ್ತೀವಿ. ನಾನು ಇಲ್ಲಿ ಧೈರ್ಯವಾಗಿ ಹೇಳ್ತೀನಿ, ಶಿವಮೊಗ್ಗದಲ್ಲಿ ಮೋದಿಯನ್ನು ನೋಡಿ ಓಟ್ ಕೊಡ್ಬೋದು, ರಾಘಣ್ಣನ್ನು ನೋಡಿ ಕೂಡ ಗಟ್ಟಿಯಾಗಿ ಓಟ್ ಕೊಡ್ಬೋದು, ರಾಘಣ್ಣನ್ನು ಕೂಡ ಕೇಳಿಕೊಂಡು ನಾವು ಗಟ್ಟಿಯಾಗಿ ಓಟ್ ಕೇಳ್ಬೋದು. ಆದ್ರೆ ನಮ್ ಕೆಲಸ ಮಾತ್ರ ಇನ್ನು 7 ದಿವಸ ನಮಗೆ ಸಮಯ ಸಿಗತ್ತೆ.